ಎಷ್ಟೇ ದೊಡ್ಡ ಅಳತೆ ಆದರೂ ಶೋಲ್ಡರ್ ಡ್ರಾಪ್ ಆಗದೇ ಇರೋ ಥರ ಯಾವ ರೀತಿ Blouse cutting ಮಾಡೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಫೋರ್ಟಿ ಎದೆ ಸುತ್ತಳತೆಯ ಬ್ಲೌಸನ್ನು ಕಟಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿವರೆಗೆ ನಾನು ಉದ್ದ ಬಂದ್ಬಿಟ್ಟು ಹದಿನೈದು ಇಂಚನ್ನು ತೆಗೆದುಕೊಂಡಿದ್ದೀನಿ. ಇದು ಇದೇ ನಿಮ್ಮದು ಮೆಜರ್ಮೆಂಟ್ ಆಗಿದ್ದರೆ ಫೋರ್ಟಿ ಎದೆ ಸುತ್ತಳತೆಗೆ ಫೋರ್ಟಿ ಎದೆ ಸುತ್ತಳತೆ ಇದ್ದರೆ ಈ ರೀತಿ ನೀವು ಕಟಿಂಗನ್ನು ಮಾಡ್ಬೋದು. ಪರ್ಫೆಕ್ಟಾಗಿ ಬರುತ್ತೆ. ಇವ್ರಿಗೆ ನೆಕ್ ಬಂದ್ಬಿಟ್ಟು ಎರಡು ಕಾಲು ಇಂಚನ್ನು ತೆಗೆದುಕೊಂಡಿದ್ದೀನಿ. ಹಾಗೆಯೇ ಶೋಲ್ಡ್ರ್ ಬಂದ್ಬಿಟ್ಟು ಮೂರು ಕಾಲು ಇಂಚನ್ನು ತೆಗೆದುಕೊಳ್ತಾ ಇದ್ದೀನಿ. ನೀವು ಫೋರ್ಟಿಗಿಂತ ಕಡಿಮೆ ಇದ್ದರೆ ಎರಡು ಮತ್ತು ಮೂರು ತೆಗೆದುಕೊಳ್ಬೇಕು. ಫೋರ್ಟಿ ತರ್ಟಿ ಏಯ್ಟ್ ಮೇಲಿದ್ದರೆ ಎರಡು ಕಾಲು ಮೂರು ಕಾಲನ್ನು ತೆಗೆದುಕೊಳ್ಬೇಕಾಗತ್ತೆ ನೀವು ಇಡುವಂಗಿದ್ರೆ. ಇದು ನಾನು ಫೋರ್ಟಿ ಎದೆ ಸುತ್ತಳತೆ ನಲವತ್ತು ಇಂಚಿನ ಎದೆ ಸುತ್ತಳತೆಯ ಬ್ಲೌಸನ್ನು ಕಟ್ ಮಾಡ್ತಿದ್ದೀನಿ. ಇಲ್ಲಿ ನಾರ್ಮಲ್ ನೆಕ್ಕನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ಯಾವುದೋ ಡಿಸೈನನ್ನು ಕಟ್ ಮಾಡ್ತಿಲ್ಲ. ಮೊದಲಿಗೆ ನಲವತ್ತರಲ್ಲಿ ನಾಲ್ಕನೇ ಭಾಗ ಮಾಡಿ ಫೋರ್ಟಿಲಿ ಫೋ ನಾಲ್ಕನೇ ಭಾಗ ಮಾಡಿ ಇಡ್ತಾ ಇದ್ದೀನಿ. ಹತ್ತು ಇಂಚು ಇದು ನಾನು ಕಟ್ ಮಾಡ್ತಾ ಇರೋದು ಬ್ಯಾಕ್ ಪಾರ್ಟು ನೋಡಿ. ಹತ್ತು ಇಂಚನ್ನು ಇಟ್ಟು ಆನಂತರ ಆರೂವರೆ ಡೌನಿಂಗನ್ನು ತೆಗೆದುಕೊಂಡಿದ್ದೀನಿ. ನಾವು ನಾವು ಡೌನಿಂಗನ್ನು ನೋಡಿ, ಮೇನ್ ನಾವು ಶೋಲ್ಡರ್ ಡ್ರಾಪ್ ಆಗ್ಬಾರ್ದಂದರೆ ಇದನ್ನು ಕರೆಕ್ಟಾಗಿ ಕಟ್ ಮಾಡಬೇಕು ನೋಡಿ, ಚೆಕ್ ಮಾಡಬೇಕಾಗುತ್ತೆ. ಇವರಿಗೆ ಒಂಬತ್ತು ಇಂಚ್ ಬೇಕು ಅಂದರೆ ಆರ್ಮೋಲ್ ರೌಂಡ್ ಇವ್ರದ್ದು ಹದಿನೆಂಟು ಇರುತ್ತೆ. ಹದಿನೆಂಟರ ಅರ್ಧ ಭಾಗ ಒಂಬತ್ತು ಬರಬೇಕು. ಕರೆಕ್ಟಾಗಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಅನ್ನೋ ಬರ್ತಾ ಇದೆ, ಹಾಗಾಗಿ ನಾನಿಲ್ಲಿ ಆರೂವರೆ ಒಂದು ಸ್ವಲ್ಪ ಮೇಲ್ಗಡೆ ತಗೊಳ್ತಾ ಇದ್ದೀನಿ. ಎಷ್ಟು ಒಂದು ಸ್ವಲ್ಪನೂ ಸಹ ಹೆಚ್ಚು ಕಡಿಮೆ ಬರದೇ ಇರೋ ಥರ, ಕಡಿಮೆ ಬಿದ್ದರೆ ಕೆಳಗಡೆ ತಗೊಳ್ಬೇಕು, ಹೆಚ್ಚಾದರೆ ಮೇಲ್ಗಡೆ ತಗೊಂಡು ಕಟ್ ಮಾಡಬೇಕು. ನೋಡಿ, ಒಂದು ಚೂರು ಒಂದೊಂದು ಎಷ್ಟಾದರೂ ಸಹ ಈಗ ಸ್ವಲ್ಪ ಅದನ್ನೇ ನಾನು ಮೇಲ್ಗಡೆ ತಗೊಂಡು ಕಟ್ ಮಾಡಿ ನೋಡ್ತೀನಿ, ಮಾರ್ಕಿಂಗ್ ಮಾಡಿ ನೋಡ್ತಾ ಇದ್ದೀನಿ. ಅಲ್ಲೇ ನಾನು ಸರಿಪಡಿಸಿ ಕಟ್ ಮಾಡ್ತಾ ಇದ್ದೀನಿ. ನೀವು ಸಹ ಇದೇ ರೀತಿ ಸ್ವಲ್ಪನೂ ಹೆಚ್ಚು ಕಡಿಮೆ ಬರದೇ ಇರೋ ಥರ ಮಾರ್ಕಿಂಗನ್ನು ಹಾಕ್ಕೊಂಡು ಕ ಚೆಕ್ ಮಾಡಿಬಿಟ್ಟೆ ಕಟ್ ಮಾಡ್ಬೇಕು. ಆರ್ಮ್ ಹೋಲ್ ಕರೆಕ್ಟಾಗಿರಬೇಕು. ಮೇನು ನೆಕ್ಕು ಶೋಲ್ಡರು, ಆನಂತರ ಆರ್ಮ್ ಹೋಲ್ ಕಟ್ ಮಾಡಿದ್ರು. ಇದನ್ನು ಕರೆಕ್ಟ್ ಕಟ್ ಮಾಡಿಬಿಟ್ರೆ ಬ್ಲೌಸ್ ಎಲ್ಲೇ ಸಹ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ. ಈಗ ನೋಡಿ, ಆರ್ಮ್ ಹೋಲ್ನ ನಾನು ಸರಿಯಾಗಿ ಮಾಡಿದೆ. ನೀವು ಯಾವುದೇ ಅಳತೆ ತೆಗೆದುಕೊಳ್ಳಿ, ಅದರಲ್ಲೇ ಆರ್ಮ್ ಹೋಲನ್ನು ಚೆಕ್ ಮಾಡೇ ಕಟ್ ಮಾಡಿಬಿಟ್ರೆ ನಿಮ್ಮ ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ. ವೇಸ್ಟಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿಬಿಟ್ಟು ಅದನ್ನು ಇಟ್ಟು ಒಂದು ಇಂಚು ಡಾಟಿಗೋಸ್ಕರ ಇಟ್ಟು ಮತ್ತು ಎರಡು ಇಂಚು ಸ್ಟಿಚಿಂಗಿಗೋಸ್ಕರ ಇಟ್ಟರೆ ಮುಗೀತು. ಅಲ್ಲಿಯೂ ಸಹ ವೇಸ್ಟಿಗೆ ಮಾರ್ಕಿಂಗ್ ರೆಡಿ ಆಗುತ್ತೆ. ನಿಮ್ಮದು ವೇಸ್ಟ್ ಪಾಯಿಂಟ್ ಎಷ್ಟಿದೆ ನೋಡಿ, ಅದನ್ನು ನಾಲ್ಕನೇ ಭಾಗ ಮಾಡಿ ಅದಕ್ಕೆ ಒಂದು ಇಂಚು ಇಡಬೇಕು. ನೋಡಿ, ಈ ರೀತಿ ಒಳಗಡೆ ತಗೊಳ್ಬೇಕು. ಅಂದರೆ ಅವ್ರ ಮೇಲ್ಗಡೆ ನೆಕ್ ಬಂದ್ಬಿಟ್ಟು ಎರಡು ಕಾಲು, ಭುಜ ಬಂದು ಇವರಿಗೆ ಮೂರು ಕಾಲು ಅಷ್ಟಿಟ್ಟು ಈ ರೀತಿ ಶೇಪಲ್ಲಿ ನಾನು ಮಾರ್ಕಿಂಗನ್ನು ಮಾಡಿ ಕಟ್ ಮಾಡ್ತಾಯಿದ್ದೀನಿ. ಈ ಬ್ಲೌಸು ಕಟಿಂಗ್ ಆಗಿಯೂ ಸಹ ಸ್ಟಿಚಿಂಗ್ ಆಗಿ ವೇರ್ ಮಾಡಾಗಿದೆ, ಪರ್ಫೆಕ್ಟಾಗಿ ಬಂದಿದೆ. ನೀವು ಈ ಮೆಥಡಲ್ಲಿ ಬ್ಲೌಸ್ ಕಟ್ಟಿಂಗನ್ನು ಕಲಿತ್ರೆ ತುಂಬಾ ಪರ್ಫೆಕ್ಟಾಗಿ ನಿಮಗೆ ಎಲ್ಲರೂ ಹೇಳ್ತಾರೆ, ಬ್ಲೌಸ್ ತುಂಬಾ ಚೆನ್ನಾಗಿದೆ ಮೇಡಮ್, ನೀವು ಸ್ಟಿಚ್ ಮಾಡಿರೋದು ತುಂಬ. ನಾನು ಈ ಮೆಥಡ್ ಕಲ್ತಾಗಿಂದ ನನಗೆ ಒಂದೇ ಒಂದು ಸಹ ಕಂಪ್ಲೇಂಟ್ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಬಾಡಿ ಮೆಜರ್ಮೆಂಟ್ ತಗೊಂಡು ಸ್ಟಿಚ್ ಮಾಡ್ತೀನಿ ನಾನು. ಎಲ್ಲ ಹೊಸ ಹೊಸ ಕಸ್ಟಮರ್ ಬರ್ತಾ ಇದ್ದಾರೆ, ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ. ಮತ್ತು ಒಂದು ಬ್ಲೌಸ್ ಅಂತೂ ಯಾರೂ ಸ್ಟಿಚ್ ಮಾಡೋದಿಲ್ಲ, ಎಲ್ಲರೂ ಬಂದವರು ಮೂರು ನಾಲ್ಕು ಒಂದೊಂದು ಸಾರಿ ಬರುವವರು ನಾಲ್ಕು ಐದನ್ನೇ ತೊಗೊಂಡು ಬರ್ತಾರೆ. ಮತ್ತು ಅವ್ರು ಬಂದ ನಂತರ ಅವ್ರ ಮನೇಲಿರೋರ್ದೆಲ್ಲ ಬಟ್ಟೆ ತೊಗೊಬರ್ತಾರೆ. ಹೀಗೆ ಆಗ್ತಾಯಿದೆ ನನಗೆ. ಈ ಕಟಿಂಗ್ ಕಲಿತ ನಂತರ ಅಂತೂ ತುಂಬಾ ಬಿಸ್ನೆಸ್ ಇಂಪ್ರೂವ್ ಆಗಿದೆ. ನೀವು ಸಹ ಈ ನಾನು ಮುಂಚೆಯೂ ಸಹ ಬೇರೆ ಕಟಿಂಗ್ ಹಾಕ್ತಾನೇ ಇದ್ದೆ. ಈಗ ನಾನು ಈಗ ರೀಸೆಂಟ್ಲಿ ಒಂದು ವರ್ಷ ಆಯಿತು ಈಗ ಈ ಕಟಿಂಗನ್ನು ಕಲ್ತಿದ್ದೀನಿ. ಈ ಕಟಿಂಗ್ ಕಲ್ತ ಮೇಲಂತೂ ತುಂಬಾ ಪರ್ಫೆಕ್ಟಾಗಿದೆ. ನೀವು ಸಹ ಈ ಕಟಿಂಗನ್ನು ಟ್ರೈ ಮಾಡಿ. ಫಸ್ಟ್ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ಅಭ್ಯಾಸ ಆಗುತ್ತೆ. ನೋಡಿ, ಹುಕ್ಸ್ ಪಟ್ಟು ಕಾಜಾಪಟ್ಟಿಗೋಸ್ಕರ ಒಂದು ಕಾಲು ಇಂಚು ಬಿಟ್ಕೊಳ್ಬೇಕು. ಆನಂತರ ಫ್ರಂಟಿಗೆ ನಾವು ಎರಡು ಕಾಲನ್ನು ತೆಗೆದುಕೊಂಡಿದ್ದೀವಲ್ಲ, ಇಲ್ಲಿ ಎರಡೂವರೆ ಇಂಚನ್ನು ತೆಗೆದು ಸಾರಿ ಬ್ಯಾಕಲ್ಲಿ ನಾವು ನೆಕ್ಕನ್ನು ಎರಡು ಕಾಲು ತೆಗೆದುಕೊಂಡಿದ್ದೀವಿ, ಫ್ರಂಟಲ್ಲಿ ಎರಡೂವರೆ ತೆಗೆದುಕೊಳ್ಬೇಕು. ಹಾಗೆ ಡೌನಿಂಗ್ ಇವರಿಗೆ ಆರೂವರೆ ತೆಗೆದುಕೊಳ್ತಾ ಇದ್ದೀನಿ. ಜಾಸ್ತಿ ದಪ್ಪ ಇದ್ದವರಿಗೆಲ್ಲ ಜಾಸ್ತಿ ಡೌನಿಂಗನ್ನು ತೆಗಿಬಾರ್ದು, ಆರೂವರೆ ತೆಗೆದ್ರೆ ಸಾಕು, ಇಲ್ಲಾಂದರೆ ಏಳು ತೆಗಿಬೋದು. ನಾನು ಹೆಚ್ಚಾಗಿ ತೆಗೆಯೋದು ಏಳು, ಆದರೆ ಇವರು ಸ್ವಲ್ಪ ದಪ್ಪ ಇರೋದ್ರಿಂದ ಇವರಿಗೆ ಸ್ವಲ್ಪ ಒಂದು ಅರ್ಧ ಇಂಚು ಕಡಿಮೆ ತೆಗಿತಾ ಇದ್ದೀನಿ, ಇವರಿಗೆ ಹೆವಿ ಡೌನಿಂಗ್ ಬೇಡ ಅಂತ. ಈಗ ಇಲ್ಲಿ ಆರ್ಮೋಲ್ ಸಹ ಆರೂವರೆ ಇಟ್ಟಿದ್ದೀನಿ, ಬ್ಯಾಕು ಸಹ ಅಷ್ಟೇ ಇಟ್ಟಿದ್ದೀನಿ, ಫ್ರಂಟು ಸಹ ಅಷ್ಟೇ. ನಲವತ್ತಲ್ಲಿ ನಾಲ್ಕನೇ ಒಂದು ಭಾಗ ಇಟ್ಟಿದ್ದೀವಿ ಆವಾಗ. ಈಗ ಅದಕ್ಕೆ ಪ್ಲಸ್ ಅರ್ಧ ಇಂಚನ್ನು ಆ್ಯಡ್ ಮಾಡಬೇಕು. ಹತ್ತಾಗಿತ್ತಲ್ಲ, ಹತ್ತಕ್ಕೆ ಅರ್ಧ ಇಂಚು ಆ್ಯಡ್ ಮಾಡಿ ಹತ್ತುವರೆ. ಈ ರೀತಿ ಫ್ರಂಟಿಗೆ ಕಂಕಣ ಕಟ್ ಮಾಡ್ಬೇಕಾದ್ರೆ ಈ ರೀತಿ ಮಾರ್ಕಿಂಗನ್ನು ಹಾಕಬೇಕಾಗತ್ತೆ. ಆ ನಂತರ ನೋಡಿ, ಉದ್ದ ಎಷ್ಟು ತೊಗೊಂಡಿದ್ರೆ ಅಲ್ಲಿ ಹದಿನೈದು, ಇಲ್ಲಿಯೂ ಸಹ ಹದಿನೈದು ಇಂಚನ್ನು ತೆಗೆದುಕೊಳ್ತೀನಿ. ಆ ನಂತರ ಎರಡು ಇಂಚು ಎಕ್ಸ್ಟ್ರಾ ಸ್ಟಿಚಿಂಗಿಗೋಸ್ಕರ ಇಟ್ಕೊಂಡ್ರಾಯ್ತು. ನಮಗೆ ಎಷ್ಟು ಇಂಚು ಬೇಕು ನೋಡಿ, ಅದರ ನಂತರ ಎರಡು ಇಂಚು ಎಕ್ಸ್ಟ್ರಾ ಹತ್ತುವರೆ. ಕೆಳಗಡೆಯೂ ಸಹ ನೀವು ಡಾಟ್ ಪಾಯಿಂಟಿಗೆ ಎಕ್ಸ್ಟ್ರಾ ಸಹ ಇಟ್ಕೊಳ್ಬೋದು, ನಾನು ಇಲ್ಲಿ ಇಡ್ತಾ ಇಲ್ಲ, ಅಷ್ಟೇ ಸಾಕು ಅಂತ ಅಷ್ಟೇ ಇಟ್ಟಿದ್ದೀನಿ. ನಿಮಗೆ ಹೆವಿ ಚೆಸ್ಟ್ ಇದ್ದರೆ ಒಂದು ಇಂಚು ಎಕ್ಸ್ಟ್ರಾ ತೆಗೆದುಕೊಳ್ಬೋದು. ಡಾಟ್ ಪಾಯಿಂಟ್ ಇವ್ರದ್ದು ಹನ್ನೊಂದುವರೆಗೆ ಬರ್ತಾ ಇದೆ. ಮತ್ತೊಂದು ಸಲ ಚೆಕ್ ಮಾಡಿ ಇಡ್ತಾ ಇದ್ದೀನಿ. ಒಂದು ಸಲ ಅಲ್ಲ, ನೀವು ಮಾರ್ಕಿಂಗ್ ಮಾಡುವಾಗ ಕ್ರಾಸ್ ಚೆಕ್ ಅನ್ನೋದು ಮಾಡ್ಕೊಳ್ಬೇಕಾಗುತ್ತೆ. ನಾವು ಎಷ್ಟೇ ಜಾಗ್ರತೆಯಿಂದ ಮಾರ್ಕಿಂಗ್ ಹಾಕಿದರೂ ಸಹ ಕೆಲವೊಮ್ಮೆ ಆ ಕಡೆ ಈ ಕಡೆ ಆಗುವಂಥ ಚಾನ್ಸ್ ಇರುತ್ತೆ. ಮಾರ್ಕಿಂಗ್ ಆದ ನಂತರ ಒಂದು ಸಲ ಚೆಕ್ ಮಾಡಿ ಕಟ್ ಮಾಡೋದು ತುಂಬಾ ಒಳ್ಳೆಯದು. ಆ ರೀತಿ ನೀವು ಒಂದು ಸಲ ಅಭ್ಯಾಸ ಇಟ್ಕೊಳ್ಳಿ. ಯಾಕಂದರೆ ಕೆಲವೊಂದು ಸಲ ವರ್ಕ್ ಲೋಡ್ ಇದ್ದಾಗ ನಾವು ಎಷ್ಟೇ ಕಾಳಜಿಯಿಂದ ಹಾಕಿದರೂ ಕೆಲವೊಂದು ಸಲ ಹೆಚ್ಚು ಕಡಿಮೆ ಅನ್ನೋದು ಆಗೋ ಚಾನ್ಸ್ ಇರುತ್ತೆ. ನೋಡಿ, ನೀವು ಮಾರ್ಕಿಂಗ್ ಆದ ನಂತರ ಒಂದು ಸಲ ಚೆಕ್ ಮಾಡಿ ಕಟ್ ಮಾಡುವಂಥ ಅಭ್ಯಾಸ ಬೆಳೆಸ್ಕೊಳ್ಳಿ. ನೋಡಿ, ಇವರಿಗೆ ಎರಡೂವರೆ ಡಾಟ್ ಪಾಯಿಂಟ್, ಅದು ಮೇನ್ ಡಾಟ್ ಅದು.
ಆನಂತರ ಎಲ್ಲ ಡಾಟಿಗೂ ಎರಡೆರಡು ಇಂಚ್ ಗ್ಯಾಪ್ ಇರೋ ಥರ ನೋಡಿಕೊಂಡು ಈ ಕಡೆಯಿಂದ ಕ್ರಾಸ್ ಬೆಲ್ಟಿಗೆ ಮೂರು ಇಂಚು, ಈ ಕಡೆ ಎರಡೂವರೆ ಇಂಚು, ಇಲ್ಲಿಂದ ಕ್ರಾಸ್ ಆಗಿ ಜಾಯಿಂಟ್ ಮಾಡಿಕೊಂಡು ಎರಡೂವರೆಗೆ ಇಲ್ಲಿಂದ ಜಾಯಿಂಟ್ ಮಾಡಬೇಕು, ಹಾಗೆ ಮೂರಕ್ಕೆ ಇಲ್ಲಿಂದ ಜಾಯಿಂಟ್ ಮಾಡಬೇಕು. ಆಯಿತು, ಈಗ ಫ್ರಂಟು ಸಹ ಮಾರ್ಕಿಂಗು ಆಯಿತು. ತುಂಬಾ ಈಸಿ ಇದೆ, ಒಂದು ಸಲ ನೀವು ನೋಡಿಕೊಂಡ್ರೆ ಸಾಕು. ಇದೇ ಥರ ನೀವು ಕಟಿಂಗ್ ಏನಾದರೂ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಬ್ಲೌಸ್ ಎಲ್ಲೂ ಸಹ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ. ಕಟಿಂಗ್ ಎಷ್ಟು ಇಂಪಾರ್ಟೆಂಟು ಸ್ಟಿಚಿಂಗು ಸಹ ಅಷ್ಟೇ ಇಂಪಾರ್ಟೆಂಟು. ಎರಡೂ ಸಹ ಸರಿ ಮಾಡಿದರೆ ಬ್ಲೌಸ್ ಕಸ್ಟಮರ್ ತುಂಬಾ ಹೆಚ್ಚಾಗ್ತಾರೆ. ಮತ್ತು ನಿಮಗೆ ಎಷ್ಟೊಂದು ಜನ ಹೇಳ್ತಾರೆ, ನನಗಂತೂ ಪ್ರತಿ ಸಲ ಯಾರು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಹೋಗ್ತಾರಲ್ಲ ಅವರೆಲ್ಲ ಹೇಳ್ತಾರೆ ತುಂಬಾ ಚೆನ್ನಾಗಿದೆ ಬ್ಲೌಸು, ಇಷ್ಟು ವರ್ಷ. ಕೆಲವರಂತೂ ಒಬ್ಬರಂತೂ ಹೇಳ್ತಿದ್ರು ಮೂವತ್ತು ವರ್ಷದಿಂದ ನಾನು ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೀನಿ, ಕರೆಕ್ಟೇ ಆಗಿಲ್ಲ, ನೀವು ಸ್ಟಿಚ್ ಮಾಡೋದು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಿದ್ರು. ಹಾಗೆ ಅವರು ಈಗ ನನ್ನ ಹತ್ರ ಕಾಯಂ ಸ್ಟಿಚಿಂಗ್ ಮಾಡ್ತಾಯಿದ್ದಾರೆ. ಹೇಗೆ ಸಹ ನೀವು ಈ ರೀತಿ ಕಟಿಂಗ್ ಕಲ್ತ್ಕೊಳ್ಳಿ, ತುಂಬಾ ಕಸ್ಟಮರು ಹೆಚ್ಚಾಗ್ತಾರೆ ಮತ್ತು ಕಸ್ಟಮರ್ ಹೊಗಳಿಕೆಯೂ ಇರುತ್ತೆ, ಅಂದರೆ ಕರೆಕ್ಟ್ ಆಗುತ್ತೆ ಅವರಿಗೆ ಬಟ್ಟೆ. ನೀವು ಸಹ ಇದೇ ಥರ ಕಟಿಂಗನ್ನು ಟ್ರೈ ಮಾಡಿ. ಆನಂತರ ನೋಡಿ, ಇವಾಗ ಫ್ರಂಟ್ ಕಟಿಂಗ್ ಆಯಿತು, ಬ್ಯಾಕ್ ಕಟಿಂಗು ಸಾರಿ ಫ್ರಂಟು ಬ್ಯಾಕು ಆಯಿತು. ಸ್ಲೀವ್ಸನ್ನು ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಲೈನಿಂಗ್ ಬಟ್ಟೆಯನ್ನು ಕಟ್ ಮಾಡೋದನ್ನು ತೋರಿಸಿದ್ದೀನಿ. ಮೇಲ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡಿದರೆ ಆಯಿತು ಅಷ್ಟೇ. ಇವ್ರದ್ದು ಸ್ಲೀವ್ಸ್ ಬಂದು ಹತ್ತು ಇಂಚು ರೆಡಿ ಬೇಕು, ಹಾಗಾಗಿ ಇವರಿಗೆ ಹನ್ನೊಂದು ಇಂಚನ್ನು ತೆಗೆದುಕೊಳ್ತಾ ಇದ್ದೀನಿ. ಅಲ್ಲಿಗೆ ಮೂರು ಇಂಚು ಡೌನಿಂಗನ್ನು ತೆಗೆದುಕೊಳ್ತಾ ಇದ್ದೀನಿ. ನೀವು ಎಷ್ಟು ಇಂಚಿಂದ ನೋಡಿಕೊಂಡು ಮಾರ್ಕಿಂಗ್ ಮಾಡೋದು. ಇಲ್ಲಿಂದ ಇವರಿಗೆ ಒಂಬತ್ತು ಇಂಚು ಬೇಕು. ಆವಾಗಲೇ ನಾನು ಹೇಳಿದ್ದೀನಿ ಒಂಬತ್ತು ಇಂಚು ಇವ್ರದ್ದು ಆರ್ಮೋಲ್ ರೌಂಡಿಂಗು. ಅಲ್ಲಿಂದ ಒಂದು ಮಾರ್ಕಿಂಗ್ ಹಾಕಿ ಕೆಳಗಡೆ ಇವ್ರಿಗೆ ಫಾ ಫಿಟ್ಟಿಂಗು ಆರೂವರೆ, ಅಲ್ಲಿಂದ ಅಲ್ಲಿಗೆ ಜಾಯಿಂಟ್ ಮಾಡಿಕೊಂಡ್ರೆ ಮತ್ತು ತಿರ್ಗಾ ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ರೆ ಆಯಿತು. ಇಷ್ಟೇ. ನಾವು ಫ್ರಂಟ್ ಪಾರ್ಟ್ ತೆಗೆದಿಲ್ಲ ಇಲ್ಲಿ. ಫ್ರಂಟ್ ಪಾರ್ಟಿಗೆ ಲ್ಯಾ ಮೇನ್ ಫ್ಯಾಬ್ರಿಕ್ ಮೇಲೆ ಅಟ್ಯಾಚ್ ಮಾಡಿ ಫ್ರಂಟ್ ಫ್ಯಾಬ್ರಿಕ್ ಫ್ರಂಟ್ ಪಾರ್ಟ್ ತೆಕ್ಕೊಂಡ್ರೆ ಆಯಿತು. ಫಸ್ಟೇನೆ ತೆಗಿಬೋದು, ಆದರೆ ಸ್ಟಿಚಿಂಗ್ ಮಾಡುವಾಗ ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ನಾನಿಲ್ಲಿ ಆನಂತರನೇ ತೆಗಿತೀನಿ, ನನಗೆ ಅದು ಅಭ್ಯಾಸ. ನಾವು ಯಾವ ರೀತಿ ಅಭ್ಯಾಸ ಮಾಡ್ತೀವಿ ನೋಡಿ ಅದೇ ಥರ ಅಭ್ಯಾಸ ಆಗಿರುತ್ತೆ. ನನಗೆ ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಅಟ್ಯಾಚ್ ಆದ ನಂತರನೇ ಫ್ರಂಟ್ ಪಾರ್ಟ್ ತೆಗೆಯುವಂಥ ರೂಢಿ, ಹಾಗಾಗಿ ನಾನು ಆ ನಂತರನೇ ತೆಗಿತೀನಿ. ನೋಡಿ, ಇಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಲೈನಿಂಗನ್ನು, ಸಾರಿ ಮೇನ್ ಫ್ಯಾಬ್ರಿಕನ್ನು. ಅದ್ರ ಮೇಲೆ ಈಗ ನಾವು ಕಟ್ ಮಾಡಿರುವಂತಹ ಲೈನಿಂಗ್ ಬಟ್ಟೆನ ಇಟ್ಕೊಂಡು ಸ್ವಲ್ಪ ಒಂದು ಕಾಲು ಇಂಚ್ ಹೆಚ್ಚನ್ನು ಹಾಗೆ ತೆಕ್ಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡುವಾಗ ಅನುಕೂಲ ಆಗುತ್ತೆ, ಎಲ್ಲೂ ಜರುಗಾಡೋದಿಲ್ಲ, ತುಂಬ ಈಸಿ ಆಗುತ್ತೆ ಅಂತ. ನೋಡಿ, ಈ ರೀತಿ ಕಟ್ ಮಾಡಿದ್ರೆ ಆಯಿತು. ತುಂಬ ಪರ್ಫೆಕ್ಟಾಗಿ ಬರುತ್ತೆ ಈ ಮೆಥಡಲ್ಲಿ ನೀವು ಕಟಿಂಗ್ ಮಾಡಿದ್ರೆ. ಬಟ್ಟೆನೂ ಸಹ ಅಡ್ಜಸ್ಟ್ ಮಾಡಿ ಕಟ್ ಮಾಡಬೇಕು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಬಟ್ಟೆ ಕಡಿಮೆ ಇದ್ದಾಗ ಯಾವ ರೀತಿ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ತೀನಿ ನಾನು ಬಟ್ಟೆ ಅನ್ನೋದನ್ನು.
ಲೈನಿಂಗ್ ಬಟ್ಟೆನ ತುಂಬಾ ಫಸ್ಟ್ ನಾವು ಕಟ್ ಮಾಡಿಕೊಂಡ್ರೆ ಮೇನ್ ಫ್ಯಾಬ್ರಿಕನ್ನು ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಬೋದು. ಕೆಲವು ಬಟ್ಟೆ ಒಂದೊಂದು ಥರ ಇರುತ್ತೆ. ಒಂದೊಂದು ಬಟ್ಟೆ ನೋಡಿದಾಗ ನಾವು ಬಟ್ಟೆ ನೋಡಿ ಕಟ್ ಮಾಡಬೇಕಾಗತ್ತೆ. ಎಲ್ಲ ಬಟ್ಟೆನೂ ಒಂದೇ ಥರ ಕಟ್ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಸಲ ಬಟ್ಟೆ ಕಡಿಮೆ ಇದ್ದಾಗ ಯಾವ ರೀತಿ ಕಟ್ ಮಾಡಬೇಕು, ಅಥವಾ ಡಿಸೈನ್ ಅಥವಾ ಫ್ಲವರ್ಸ್ ಎಲ್ಲ ಬಂದಾಗ ಅದನ್ನು ಯಾವ ರೀತಿ ಕಟ್ ಮಾಡಬೇಕು. ಒಂದೊಂದು ಬಟ್ಟೆಗೆ ಒಂದೊಂದು ಥರ ರೀತಿಲಿ ಕಟಿಂಗ್ ಇರುತ್ತೆ. ಲೈನಿಂಗನ್ನು ನಾವು ಸರಿಯಾಗಿ ಕಟ್ ಮಾಡಿಕೊಂಡು ಆಮೇಲೆ ಬಟ್ಟೆಗೆ ಅನುಗುಣವಾಗಿ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಈಗ ಇಲ್ಲಿ ಸ್ಲೀವ್ಸ್ ತುಂಬಾ ಕಡಿಮೆ ಇದೆ, ಅದಕ್ಕೆ ಅಟ್ಯಾಚ್ ಮಾಡ್ಕೊಳ್ಬೇಕು ನಾವು. ಈಗ ನಾನು ರ್ಯಾಂಡಮ್ ರ್ಯಾಂಡಮಾಗಿ ಕಟ್ ಮಾಡಿಕೊಂಡು ಆನಂತರ ಅಟ್ಯಾಚ್ ಮಾಡ್ಕೊತೀನಿ. ಅಟ್ಯಾಚ್ ಮಾಡಿ ಕಟ್ ಮಾಡ್ತೀನಿ. Thank you.